ನ್ಯೂಸ್ ಬರ್ತಿದೆ. petrol ಇವತ್ತು ಮೋದಿ ಪುಕ್ಸಟೆ ಕೊಡ್ತಿದ್ದಾರಾ? ಗ್ಯಾಸ್ ಸಿಲಿಂಡರ್ ಫ್ರೀ ಕೊಡ್ತೀನಿ ಅಂತ ಮೂರು ನಾಮ ಹಾಕಿದ್ರಲ್ಲ, ಗ್ಯಾಸ್ ರೇಟು 1300 ರೂಪಾಯಿ ಆಯ್ತಲ್ಲ, ಅದಕ್ಕೆ ಹೋರಾಟ ಮಾಡ್ತಿರ್ಬೇಕು ಎಂದು ಸಚಿವ Madhu Bangarappa ಬಿಜೆಪಿಗರಿಗೆ ತಿರುಗೇಟು ಕೊಟ್ಟಿದ್ದಾರೆ.
ಈಗ
ಸೊರಬದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತಾಡಿದ ಅವರು, ಪಕ್ಷದ ಹೆಸರು ತಪ್ಪಾಗಿ ಹೇಳಿದ್ದಾರೆ, ಅವರು ಹೋರಾಟ ಮಾಡ್ತಿರೋದು ಅವರ ವಿರುದ್ಧವೇ. ಜಿಎಸ್ಟಿ ಟ್ಯಾಕ್ಸ್ ಕಲೆಕ್ಷನ್ ಬಗ್ಗೆ ಮಾತಾಡಲ್ಲ, ಇಲ್ಲಿಂದ ದುಡ್ಡು ತಗೊಂಡು ವಾಪಸ್ ಕೊಡುವಾಗ ಅನ್ಯಾಯ ಮಾಡ್ತಾರೆ, ಅದ್ರ ಬಗ್ಗೆ ಯಾರೂ ಮಾತಾಡಲ್ಲ. ಜನರಿಗೆ ಹಾದಿ ತಪ್ಪಿಸೋದು ಬಿಜೆಪಿಗರಿಗೆ ಒಂದು ರೋಗ, ಅವರ ಹೋರಾಟದಿಂದ ಯಾರಿಗೂ ಉಪಯೋಗ ಇಲ್ಲ ಎಂದು ತಿರುಗೇಟು ಕೊಟ್ಟಿದ್ದಾರೆ.
ಹಾಂ, ಪುಕ್ಷಟೆ ಕೊಡ್ತಾ ಇದ್ದಾರೆ ನರೇಂದ್ರ ಮೋದಿಯವರು. ಗ್ಯಾಸ್ ಸಿಲಿಂಡ್ರ್ ಪುಕ್ಷಟೆ ಕೊಡ್ತೀನಿ ಏನು ಮೂರು ನಾಮ ಹಾಕಿದ್ರಲ್ಲ, 1300 ರೂಪಾಯಿ. ಮೋಸ್ಟ್ಲಿ ಇವರೆಲ್ಲ ಮಾಡ್ತಾ ಇರೋದು ಅದಕ್ಕಿರಬೇಕು. ಪಕ್ಷ ತಪ್ಪ ಬಾಯಲ್ಲಿ ಹೇಳ್ಬಿಟ್ಟಿದ್ದಾರೆ. ಅವ್ರು ಮಾಡ್ತಾ ಇರೋದು ಅವ್ರ ಪಕ್ಷದ ವಿರುದ್ಧವಾಗಿ. ಯಾಕೆಂದರೆ GST, tax collection, ಇಲ್ಲಿಂದ ದುಡ್ಡು ತಗೊಳ್ಳೋದು, ವಾಪಸ್ ಕೊಡಬೇಕಾದ್ರೆ ಅನ್ಯಾಯ, ಇದ್ರ ಬಗ್ಗೆ ಯಾರೂ ಮಾತಾಡಲ್ಲ. ಜನರಿಗೆ ಹಾದಿ ತಪ್ಪಿಸ್ತಕ್ಕಂಥದ್ದು ವ್ಯವಸ್ಥೆನ BJPಯವರು ಅದೊಂದು ರೋಗ, ಅವ್ರು ಮಾಡೋಕ್ಕೆ ಹೋಗ್ತಾರೆ. ಅದರಿಂದ ಏನೂ ಉಪಯೋಗ ಆಗಲ್ಲ. ಗ್ಯಾರಂಟಿಗಳು ನಾವೇನು ಮಾತನ್ನು ಕೊಟ್ಟು ಉಳಿಸ್ಕೊಂಡು ಬಂದಿದ್ದೀವಿ. ಯಾರಿಗೂ ಕಮಿಷನ್ ಇಲ್ಲ. ಡೈರೆಕ್ಟಾಗಿ ಬಡವ್ರ ಮನೆಯಲ್ಲಿ, ಬಡವ್ರ ಕೈಯಲ್ಲಿ ದುಡ್ಡಿದ್ರೆ ರಾಜ್ಯ ಸುಸಜ್ಜಿತವಾಗಿ ಮುಂದೆ ಹೋಗುತ್ತೆ ಅನ್ನೋದಕ್ಕೆ ಉದಾಹರಣೆ ಈ ಗ್ಯಾರಂಟಿನ ಕಾಪಿ ಮಾಡಿರ್ತಕ್ಕಂಥ BJPಯವರು. ಫಸ್ಟ್ ಅದಕ್ಕೆ ಉತ್ತರ ಕೊಡಲಿ.
ಅಲ್ಲ ಸರ್, SC TSP ಅನುದಾನ ಕೂಡ 39,000 ಕೋಟಿ ಬೇರೆ ಮಾನ್ಯ.
ಅದಕ್ಕೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಆ ಹಂತದಲ್ಲಿ ಉತ್ತರ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ ಅಂತೇಳಿ ಉತ್ತರ ಕೊಡೋದಕ್ಕೊಬ್ಬ ಸಚಿವನಾಗ ನಾನೇನು ಮಾಡೋ ಕೆಲಸ ಇಲ್ಲ. ಆಯ್ತಾ ಈಗ? ಹಾಂ, ಪುಕ್ಷಟೆ ಕೊಡ್ತಾ ಇದ್ದಾರೆ ನರೇಂದ್ರ ಮೋದಿಯವರು. ಗ್ಯಾಸ್ ಸಿಲಿಂಡ್ರ್ ಪುಕ್ಷಟೆ ಕೊಡ್ತೀನಿ ಏನು ಮೂರು ನಾಮ ಹಾಕಿದ್ರಲ್ಲ, 1300 ರೂಪಾಯಿ. ಮೋಸ್ಟ್ಲಿ ಇವರೆಲ್ಲ ಮಾಡ್ತಾ ಇರೋದು ಅದಕ್ಕಿರಬೇಕು. ಪಕ್ಷ ತಪ್ಪ ಬಾಯಲ್ಲಿ ಹೇಳ್ಬಿಟ್ಟಿದ್ದಾರೆ. ಅವ್ರು ಮಾಡ್ತಾ ಇರೋದು ಅವ್ರ ಪಕ್ಷದ ವಿರುದ್ಧವಾಗಿ. ಯಾಕೆಂದರೆ GST, tax collection, ಇಲ್ಲಿಂದ ದುಡ್ಡು ತಗೊಳ್ಳೋದು, ವಾಪಸ್ ಕೊಡಬೇಕಾದ್ರೆ ಅನ್ಯಾಯ, ಇದ್ರ ಬಗ್ಗೆ ಯಾರೂ ಮಾತಾಡಲ್ಲ. ಜನರಿಗೆ ಹಾದಿ ತಪ್ಪಿಸ್ತಕ್ಕಂಥದ್ದು ವ್ಯವಸ್ಥೆನ BJPಯವರು ಅದೊಂದು ರೋಗ, ಅವ್ರು ಮಾಡೋಕ್ಕೆ ಹೋಗ್ತಾರೆ. ಅದರಿಂದ ಏನೂ ಉಪಯೋಗ ಆಗಲ್ಲ. ಗ್ಯಾರಂಟಿಗಳು ನಾವೇನು ಮಾತನ್ನು ಕೊಟ್ಟು ಉಳಿಸ್ಕೊಂಡು ಬಂದಿದ್ದೀವಿ. ಯಾರಿಗೂ ಕಮಿಷನ್ ಇಲ್ಲ. ಡೈರೆಕ್ಟಾಗಿ ಬಡವ್ರ ಮನೆಯಲ್ಲಿ, ಬಡವ್ರ ಕೈಯಲ್ಲಿ ದುಡ್ಡಿದ್ರೆ ರಾಜ್ಯ ಸುಸಜ್ಜಿತವಾಗಿ ಮುಂದೆ ಹೋಗುತ್ತೆ ಅನ್ನೋದಕ್ಕೆ ಉದಾಹರಣೆ ಈ ಗ್ಯಾರಂಟಿನ ಕಾಪಿ ಮಾಡಿರ್ತಕ್ಕಂಥ BJPಯವರು. ಫಸ್ಟ್ ಅದಕ್ಕೆ ಉತ್ತರ ಕೊಡಲಿ.
ಅಲ್ಲ ಸರ್, SC TSP ಅನುದಾನ ಕೂಡ 39,000 ಕೋಟಿ.